Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟ್ಸ್ ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಲ್ರೆಡಿ ನಿಮ್ಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. meeshoದಲ್ಲಿ ನಾನು ತರಿಸಿರುವಂತಹ ಹೋಮ್ ಡೆಕೋರೇಟಿವ್ ಪ್ರಾಡಕ್ಟ್ಸ್ ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಹೇಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ meesho ಕಡೆಯಿಂದ ನಾನು ಬುಕ್ ಮಾಡಿರೋದಕ್ಕೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ತರ ಬಂದಿದೆ, ಏನು ಹೇಗಿದೆ ಅಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಯಾರು ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂತ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡ್ಬಿಡೋಣ. ಮಕ್ಳು ಅಂದ್ರೆ ಅಷ್ಟು ಅಲ್ವಾ, ಯಾವುದೇ ಒಂದು ಬಾಡಿಗೆ ಮನೆ ಇರ್ಲಿ ಅಥವಾ ಸ್ವಂತ ಮನೆ ಇರ್ಲಿ, ಯಾವುದೇ ಒಂದು ಮನೆಗಳಿದ್ರು ಮನೆಯನ್ನ ತುಂಬಾನೇ ಡೆಕೋರೇಟಿವ್ ಆಗಿ ಇಟ್ಕೊಳ್ತಾರೆ. ಹೆಣ್ಮಕ್ಳು ಬುದ್ಧಿ ಏನಪ್ಪಾ ಅಂತ ಹೇಳಿದ್ರೆ ಕಸನು ಕೂಡ ರಸ ಮಾಡ್ಬಿಡ್ತಾರೆ. ಮನೆಯಲ್ಲಿ ಎಷ್ಟೇ ಬೇಡವಾದಂತ ವಸ್ತುಗಳಿದ್ರು ಅದನ್ನ ಕಸದಿಂದ ರಸ ಕೂಡ ಮಾಡಿ ಮನೆಯನ್ನ ತುಂಬಾನೇ ಡೆಕೋರೇಟಿವ್ ಮಾಡ್ತಾರೆ. ಬಟ್ ಇವಾಗ ಟೈಮ್ ಇಲ್ದೆ ಇರೋದ್ರಿಂದ ಜನ ಹೆಣ್ಮಕ್ಳು ವರ್ಕ್ ಕೂಡ ಹೋಗ್ತಾ ಇರ್ತಾರೆ, ಹಾಗೇನೆ ಇದೆಲ್ಲ ಮಾಡೋದಕ್ಕೂ ಕೂಡ ಅವ್ರಿಗೆ ಟೈಮ್ ಇರೋದಿಲ್ಲ. ಬಟ್ ಈ ರೀತಿಯಾದಂತ ಹೋಮ್ ಡೆಕೋರೇಟಿವ್ ಪ್ರಾಡಕ್ಟ್ಸ್ ಗಳನ್ನ meeshoದಲ್ಲಿ ಮಾಡಿ ಸೇಲ್ ಕೂಡ ಮಾಡ್ತಾ ಇದ್ದಾರೆ. ಅದು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಅಂತದ್ದೇ ಒಂದು ಆರ್ಡರ್ಸ್ ಗಳನ್ನ ನಾನು ಇವತ್ತು 4 ಆರ್ಡರ್ಸ್ ಗಳನ್ನ ತರಿಸಿದೀನಿ. ಸೊ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಅದ್ರಲ್ಲೂ ತುಂಬಾ ನಾನ್ ಕೂಡ ಎಕ್ಸೈಟ್ ಆಗಿದ್ದೀನಿ. ಅದು ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ತರ ಕೂಡ ಕಳ್ಸ್ಕೊಟ್ಟಿದ್ದಾರೆ. ಅದು ಹೇಗಿದೆ ಏನು ಅಂತ ವಿಡಿಯೋದಲ್ಲಿ ಫುಲ್ ಆಗಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ವೇರ್ ಮಾಡಿರುವಂತ ಸ್ಯಾರಿ ಬಂದು ಸ್ಯಾಟಿನ್ ಸ್ಯಾರಿ. ಇದನ್ನು ಕೂಡ ನಾನು meeshoದಲ್ಲೇ ತಗೊಂಡಿದ್ದು. ಜಸ್ಟ್ 200 ಮೇಲೆ 250 ಒಳಗಡೆ ಇದೆ ಪ್ರೈಸ್ ಬಂದು. ಎಷ್ಟು ಪ್ರೈಸ್ ಅಂತ ಕರೆಕ್ಟ್ ಆಗಿ ಫ್ಲಾಶ್ ಆಗ್ತಾ ಇಲ್ಲ, ಬಟ್ 200ರಿಂದ 200 ರೂಪಾಯಿ ಮೇಲೆ 250 ರೂಪಾಯಿ ಒಳಗಡೆ ಸ್ಯಾರಿ ಪ್ರೈಸ್ ಇದೆ. ಯಾರಿಗಾದ್ರೂ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಸ್ಯಾರಿಯ ರಿವ್ಯೂ ಅನ್ನು ಕೂಡ ನನ್ನ ಚಾನೆಲ್ ನಲ್ಲಿ ಮಾಡಿದೀನಿ. ಅದು ಒಂದು ವಿಡಿಯೋನ ಯಾರು ನೋಡಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಇಲ್ಲ ಅಂದ್ರೆ ಚಾನೆಲ್ ನಲ್ಲೇ ಇದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಅಷ್ಟೇ ಅಲ್ಲದೆ ಬೇರೆ ವಿಡಿಯೋಸ್ಗಳು ಇದೆ, ಒಂದ್ಸಲ ಫ್ರೀ ಆದಾಗ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ವಿಡಿಯೋಸ್ ಗಳನ್ನು ಕೂಡ ಚೆಕ್ ಮಾಡಿ. meeshoಗಿಂತ ಕಡಿಮೆ ಪ್ರೈಸ್ ಅಲ್ಲೂ ಕೂಡ ಸಿಗ್ತಾ ಇರುವಂತ ಪ್ರಾಡಕ್ಟ್ಸ್ ಗಳನ್ನು ಕೂಡ ನನ್ನ ಚಾನೆಲ್ ನಲ್ಲಿ ಶೇರ್ ಮಾಡಿದೀನಿ, ಒಂದ್ಸಲ ಫ್ರೀ ಆದಾಗ ಚೆಕ್ ಮಾಡಿ. ಸೊ ಬನ್ನಿ, ನೀವು ಕೂಡ ಕಾತರದಿಂದ ಕಾಯ್ತಾ ಇರ್ತೀರಾ ಯಾವ್ಯಾವ ಪ್ರಾಡಕ್ಟ್ಸ್ ಗಳು ಬಂದಿದೆ, ಅದು meesho ಕಡೆಯಿಂದ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬೇರೆ ಬಂದಿದೆ ಅಂತ ಹೇಳ್ತಿದ್ದೀರಾ, ಯಾವ ತರ ಇದೆ ಏನು ಅದು ಅಂತ ತಿಳಿಸ್ಕೊಡಿ ಅಂತ ನೀವು ಕೂಡ ವೇಟ್ ಮಾಡ್ತಾ ಇರ್ತೀರಾ. ಸೊ ಬನ್ನಿ, ವಿಡಿಯೋನ ಶುರು ಮಾಡ್ಬಿಡೋಣ. ಫಸ್ಟ್ ಆಗಿ ನಾನ್ ಬುಕ್ ಮಾಡಿದಂತ ಆರ್ಡರ್ ಬಂದು ನಾನು ಸೈಡಲ್ಲಿ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ ನ ಬುಕ್ ಮಾಡಿದ್ದು ಆರ್ಡರ್ ಕೂಡ ಬಂದಿದೆ, ಯಾವ ತರ ಇದೆ ಹೇಗೆ ಅನ್ನೋದನ್ನ ಓಪನ್ ಮಾಡಿ ನೋಡೋಣ ಬನ್ನಿ.
ತುಂಬಾ ಚೆನ್ನಾಗಿದೆ ಆರ್ಡರ್ಗಳು ಕೂಡ ನೋಡಿ. ಈ ರೀತಿಯಾದಂತಹ ಪ್ಯಾಕೇಜಿಂಗ್ ಅಲ್ಲಿ ಕಳ್ಸ್ಕೊಟ್ಟಿದ್ದಾರೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇದನ್ನ ನೀವು ಶೋಕೇಸ್ ಗಳಿಗೆ ಇಡ್ಬೋದು, ಅಥವಾ ಈಗ ವಾಲ್ಗೆನೆ ಟಿವಿ ಸ್ಟ್ಯಾಂಡ್ ಗಳನ್ನ ಅಟ್ಯಾಚ್ ಮಾಡಿ ಮಾಡ್ಸಿರ್ತೀವಿ, ಅದಕ್ಕೂ ಕೂಡ ಡೆಕೋರೇಟಿವ್ ಆಗಿ ಇಟ್ಕೊಳ್ಬೋದು. ಇಲ್ಲ ಹಳೆ ಕಾಲದ ಮನೆಗಳು ಅಂತ ಹೇಳಿದ್ರೆ ಶೋಕೇಸ್ ಗಳಿರುತ್ತೆ, ಅಂತ ಶೋಕೇಸ್ ಗಳಿಗೂ ಕೂಡ ಇಟ್ಕೊಳ್ಬೋದು. ಇಲ್ಲ ನಮ್ಮ ಮನೇಲಿ ಟಿವಿಗಳಿದೆ ಅಂತ ಹೇಳಿದ್ರೆ ಟಿವಿ ಮೇಲೆ ಡಿಸೈನ್ ಆಗಿ ಕೂಡ ಇಟ್ಕೊಳ್ಬೋದು. ನೀವು ಮನೆಗಳಲ್ಲಿ ಆರ್ಚ್ ಗಳನ್ನ ಮಾಡ್ಸಿರ್ತೀವಿ, ಹಾಲ್ಗಳಲ್ಲಿ ಆರ್ಚ್ ಎಲ್ಲ ಮಾಡಿಸಿ ಸೈಡ್ ಅಲ್ಲಿ ಎಲ್ಲ ಡಿಸೈನ್ ಅನ್ನ ಮಾಡಿಸಿ ಸೈಡ್ ಅಲ್ಲಿ ಸ್ಟೆಪ್ ಗಳನ್ನ ಇಟ್ಸಿರ್ತೀವಿ. ಆ ಸ್ಟೆಪ್ಸ್ ಗಳ ಮೇಲೂ ಕೂಡ ಇಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗ್ ಕೂಡ ಕಾಣಿಸುತ್ತೆ. ಎಷ್ಟು ಸೈಜ್ ಅಲ್ಲಿ ಇದೆ, ಯಾವ ತರ ಇದೆ ಅನ್ನೋದನ್ನ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಬುಕ್ ಮಾಡಿರೋ ಹಾಗೆ 6 ಕಲರ್ಸ್ ಅನ್ನ ಕಳ್ಸ್ಕೊಟ್ಟಿದ್ದಾರೆ. ಇದು ಬಂದು ಫಸ್ಟ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕಲರ್ಸ್ ಗಳು ಕೂಡ ಚೆನ್ನಾಗಿದೆ. ಒಂದು ನೆಕ್ಸ್ಟ್ ಬಂದು ಗ್ರೀನು, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. 3 ಹಾಗೆ 4, 5, 6, ಟೋಟಲ್ 6 ಕಳ್ಸ್ಕೊಟ್ಟಿದ್ದಾರೆ. 6 ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು. ಕೈನಲ್ಲಿ ಹಿಡ್ಕೊಳ್ಳೋದಕ್ಕೆ ಆಗ್ತಾ ಇರೋದೇ ಆ 4 ಸದ್ಯಕ್ಕೆ, ಬಟ್ 6 ಕಳ್ಸ್ಕೊಟ್ಟಿರೋದು ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವಾ ಆರ್ಡರ್ಸ್ ಗಳು ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಅಷ್ಟೇ ಅಲ್ಲದೆ ಇದನ್ನ ನೀವು 2 in 1 ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡ್ತಾ ಇದ್ದೀರಲ್ವಾ, ಈ ಒಂದು ಪಾಟ್ ಗಳನ್ನ ನೀವು ರಿಮೂವ್ ಮಾಡಿ ಬೇರೆ ಒಂದು ಪ್ಲಾಂಟ್ಸ್ ಗಳನ್ನು ಕೂಡ, ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಗಳನ್ನು ಕೂಡ ಹಾಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಇವಾಗ ಬಂದಿರುವಂತ ಆರ್ಡರ್ಸ್ ಗಳಿದೆಯಲ್ಲ, ಇದ್ರಲ್ಲಿ ಜಸ್ಟ್ ಇದನ್ನ ಓಪನ್ ಮಾಡೋದಕ್ಕೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮಧ್ಯೆ ಸ್ಟಿಕ್ ಮಾಡ್ಬೋದು ನೀವು. ಬೇರೆ ಯಾವ್ದಾದ್ರು ಒಂದು ಪ್ಲಾಂಟ್ಸ್ ಗಳನ್ನ ತಗೊಂಡ್ರು, ಬೇರೆ ಡಿಸೈನ್ಸ್ ಗಳು ತಗೊಂಡ್ರು ಈ ಒಂದು ಪ್ಲಾಂಟ್ಸ್ ಅನ್ನ ಈ ರೀತಿಯಾದಂತಹ ಪಾಟ್ಸ್ ಗಳಲ್ಲಿ ಚಿಕ್ಕದಾದಂತಹ ಪಾಟ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಸ್ಟಿಕ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಬೇರೆ ಯಾವ್ದಾದ್ರು ತಗೊಂಡ್ರು ಮಾಡ್ಕೊಂಡ್ರು ಮಾಡ್ಕೊಳ್ಬೋದು. ಬಟ್ ಇದೇ ಕೂಡ ಚೆನ್ನಾಗಿದೆ. ಕೊಟ್ಟಿರುವಂತ ಪ್ರೈಸ್ಗೆ ಕಳ್ಸ್ಕೊಟ್ಟಿರುವಂತ ಆರ್ಡರ್ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಒಂದು ರೇಟಿಂಗ್ಸ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರೆ ಒಂದು 10 out of 10 ಅನ್ನೇ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಆರ್ಡರ್ಸ್ ಗಳು. ಆರ್ಡರ್ ಅನ್ನೇ ನಾವು ಹೊರಗಡೆ ತಗೊಂಡ್ರೆ ತುಂಬಾನೇ ಕಾಸ್ಟ್ಲಿ ಕೂಡ ಇದೆ. ನಿಮ್ಗೆ ಹೊರಗಡೆ ಇಷ್ಟೊಂದು 6 ಐಟಮ್ಸ್ ಗಳು ಒಟ್ಟಿಗೆ ಕೂಡ ಕೊಡೋದು ಇಲ್ಲ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನಾನ್ ಬುಕ್ ಮಾಡಿದಂತ ಆರ್ಡರ್ ಅನ್ನು ಕೂಡ ನಾನು ಸೈಡ್ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ ಅನ್ನ ನಾನು ಪರ್ಚೇಸ್ ಮಾಡಿದ್ದು. ಸೊ ಆರ್ಡರ್ ಕೂಡ ಬಂದಿದೆ, ಓಪನ್ ಮಾಡಿ ನೋಡೋಣ ಬನ್ನಿ ಯಾವ ತರ ಇದೆ, ಹೇಗಿದೆ ಅಂತ. ಬರೀ ಬಾಕ್ಸ್ ಅಂತ ನೋಡ್ತಾ ಇದ್ದೀರಾ, ಹೊರಗಡೆ ಓಪನ್ ಮಾಡಿದ್ದೀನಿ ನಾನು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಆರ್ಡರ್ ಅಲ್ಲಿ ತೋರಿಸ್ದಾಗೇನೆ ಈ ರೀತಿಯಾದಂತಹ ಬರ್ಡ್ಸ್ ಗಳನ್ನ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡ್ತಾ ಇದೀರಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎರಡು ಡಿಸೈನ್ ಅಲ್ಲಿ ಇತ್ತು. ನಾನು ಸೈಡ್ ಸ್ಕ್ರೀನ್ ಶಾಟ್ ಕೂಡ ಹಾಕಿದ್ದೀನಲ್ವಾ, ಚೆಕ್ ಮಾಡಿ. ಈ ರೀತಿ ಎರಡು ಒಂದೇ ಆರ್ಡರ್ ಅಲ್ಲಿ ಎರಡು ಕಾಂಬೋ ಆಫರ್ ಅಲ್ಲಿ ಇತ್ತು. ಸೊ ನೋಡಿ ನಾನು ಕೂಡ ತಗೊಂಡೆ. ನೇತ್ ಹಾಕೋದಿಕ್ಕೆ ಗೋಡೆ ಮೇಲೆ ನೇತ್ ಹಾಕ್ಬೋದು, ಅಥವಾ ನೀವು ಯಾವುದೇ ಒಂದು ಸೈಡ್ ಮೂಲೆಗಳಲ್ಲಿ ಕ್ರಾಸಿಂಗ್ ಅಲ್ಲಿ ನೀವು ಯಾವ್ದಾದ್ರು ಒಂದು ಹ್ಯಾಂಗಿಂಗ್ಸ್ ಅನ್ನ ಮಾಡಿರ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಹ್ಯಾಂಗ್ ಮಾಡ್ಬೋದು. ಅಥವಾ ತಾರ್ಸಿದು ಸೀಲಿಂಗ್ ಗಳಿಗೆ ನೀವೇನಾದ್ರು ಹುಕ್ ಗಳನ್ನ ಹಾಕ್ಸಿದ್ರೆ ಅದಕ್ಕೂ ಕೂಡ ನೀವು ಇದನ್ನ ನೇತ್ ಹಾಕ್ಬೋದು. ತುಂಬಾ ಚೆನ್ನಾಗಿದೆ ಆರ್ಡರ್ ಕೂಡ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂದಾಯ್ತಲ್ವಾ, ಇದು ಒಂದು ಅದೇ ತರದ್ದು ಟೋಟಲ್ 3 ಬಂದಿದೆ. ಅದೇ ತರದ್ದು ಎರಡನ್ನ ಕಳ್ಸ್ಕೊಟ್ಟಿದ್ದಾರೆ. ಇದಕ್ಕೆ ಹ್ಯಾಂಗ್ ಮಾಡೋದಕ್ಕೆ ಹ್ಯಾಂಗ್ ಕೂಡ ಇದೆ. ಸೊ ನೋಡ್ತಾ ಇದೀರಲ್ವಾ, ಒಂದೇ ತರದ್ದು ಎರಡನ್ನ ಕಳ್ಸ್ಕೊಟ್ಟಿದ್ದಾರೆ. ಹ್ಯಾಂಗಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಒಂದಾಯ್ತಲ್ವಾ, ಇದ್ರ ಜೊತೆ ಇನ್ನೂ ಒಂದ್ ಜೊತೆ ಇದೆ ಸೇಮ್ ಇದೇ ತರದ್ದು. ನೋಡಿ, ಇದು ಒಳಗಡೆ ಇದ್ರಲ್ಲಿ ಕೂತಿರೋ ತರ ನೋಡಿ, ಒಳಗಡೆ ಪಕ್ಷಿಗಳು ಕೂತಿರೋ ತರ ಇದೆ ನೋಡಿ, ಈ ತರ ಇದೆ. ಇದು ಕೂಡ ಅಷ್ಟೇ ಎರಡು ಬಂದಿದೆ. ಒಳಗಡೆ ಎರಡು ಅಕ್ಕಿ ಜೊತೆ ಒಂದ್ ಮೊಟ್ಟೆ ತರ ಡಿಸೈನು ರೀತಿಯಾದಂತ ಹ್ಯಾಂಗಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನ್ ಕೂಡ. ಇದು ಎರಡು ಜೊತೆ, ಇದು ಎರಡು, ಹಾಗೇನೆ ಇದು ಕೂಡ ಅಷ್ಟೇ ಎರಡನ್ನ ಕಳ್ಸ್ಕೊಟ್ಟಿದ್ದಾರೆ. ಟೋಟಲ್ 4 ಕೂಡ ಒಟ್ಟಿಗೆ ಬಂದಿದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಎರಡು ಮಾತಿಲ್ಲ, ನೀವು ಆರಾಮಾಗಿ ತಗೊಳ್ಬೋದು. ನ್ಯಾಚುರಲ್ ಆದಂತ ಬರ್ಡ್ಸ್ ಗಳನ್ನ ಕೂಡಾಕಿ ಸಾಕೋದಕ್ಕಂತೂ ನಮ್ ಕೈಲಿ ಆಗೋದಿಲ್ಲ, ಅವುಗಳ ಸ್ವಾತಂತ್ರ್ಯವನ್ನ ಕಿತ್ಕೊಂಡಂಗ ಆಗುತ್ತೆ. ಬಟ್ ಈ ರೀತಿಯಾದಂತ ಆರ್ಟಿಫಿಷಿಯಲ್ ಆದಂತ ಬರ್ಡ್ಸ್ ಗಳನ್ನ ನಾವು ತಂದ್ ಹಾಕೊಂಡ್ರೆ ನೋಡೋದಕ್ಕೂ ಕೂಡ ಒಂದ್ ರೀತಿ ಚೆನ್ನಾಗಿರುತ್ತೆ. ರಿಯಲ್ ಬರ್ಡ್ಸ್ ಗಳೇ ಮನೆಯಲ್ಲಿ ಇದೆಯೇನೋ ಅನ್ನೋ ತರ ಫೀಲ್ ಕೂಡ ಆಗುತ್ತೆ. ತುಂಬಾ ಚೆನ್ನಾಗಿದೆ ಆರ್ಡರ್ ಕೂಡ. ಬರ್ಡ್ಸ್ ಗಳನ್ನೆಲ್ಲ ತುಂಬಾ ಇಷ್ಟ ಪಡೋರಿಗೆ ಈ ಒಂದು ಆರ್ಡರ್ಸ್ ಗಳಂತೂ ತುಂಬಾ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲದೆ ಮಕ್ಳಿಗೂ ಕೂಡ ಅಷ್ಟೇ, ಮಕ್ಳಿರೋ ಮನೆಯಲ್ಲಿ ಈ ರೀತಿ ಆರ್ಡರ್ಸ್ ಗಳನ್ನ ನೀವು ತಂದು ಇಟ್ಕೊಂಡ್ರೆ ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಸೀಲಿಂಗ್ ಗಳಿದ್ರು ಅದಕ್ಕೂ ಕೂಡ ಹಾಕ್ಬೋದು, ಅಥವಾ ಮನೆಯ ಮುಂದೆ ಸೀಲಿಂಗ್ ಗಳಿಗೆ ಹುಕ್ಗಳನ್ನ ಕೂಡ ಹಾಕಿರ್ತೀವಿ, ಅದಕ್ಕೂ ಕೂಡ ಹ್ಯಾಂಗ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮನೆ ಮುಂದೆನೆ ಪಕ್ಷಿಗಳು ಬಂದ್ ಕೂತಿದೀವೇನೋ ಗೂಡು ಕಟ್ಕೊಂಡು ಅನ್ನೋ ತರ ತುಂಬಾ ಚೆನ್ನಾಗಿದೆ ಡಿಸೈನ್ ಆಗಿ ಮಾಡಿ ಕಳ್ಸಿದ್ದಾರೆ. ಸೊ ಈ ಒಂದು ಪ್ರೈಸ್ಗೆ ಇದು ಕೂಡ ಅಷ್ಟೇ ನಿಮ್ಗೆ ಹೊರಗಡೆ ಸಿಗೋದಿಲ್ಲ. ತುಂಬಾ ಚೆನ್ನಾಗಿ ಪ್ರೈಸ್ ಅಲ್ಲೂ ಕೂಡ ಚೆನ್ನಾಗಿದೆ, ಕ್ವಾಲಿಟಿನಲ್ಲೂ ಕೂಡ ಚೆನ್ನಾಗಿದೆ. ಈ ಒಂದು ಆರ್ಡರ್ಗೂ ಅಷ್ಟೇ 10 ಔಟ್ ಆಫ್ 10 ಅನ್ನ ಕೊಡ್ಬೋದು, ಅಷ್ಟೇ ಚೆನ್ನಾಗಿದೆ ಆರ್ಡರ್ ಕೂಡ. ನೆಕ್ಸ್ಟ್ ಆರ್ಡರ್ ಬಂದು ಯಾವ್ದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ ಅನ್ನ ನಾನು ಬುಕ್ ಮಾಡಿದ್ದು. ಸೊ ಬಂದಿರೋ ಆರ್ಡರ್ ಯಾವ ತರ ಇದೆ ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನೋಡ್ತಾ ಇದ್ದೀರಲ್ವಾ, ಬಂದಿರುವಂತ ಆರ್ಡರ್ಸ್ ಅನ್ನ ಈ ರೀತಿಯಾದಂತಹ ಪ್ಯಾಕೇಜಿಂಗ್ ಅಲ್ಲಿ ಕಳ್ಸ್ಕೊಟ್ಟಿದ್ದಾರೆ. ಓಪನ್ ಮಾಡಿ ನೋಡೋಣ. ಪ್ಯಾಕ್ ಆಫ್ 6 ಅನ್ನ ಬುಕ್ ಮಾಡಿದ್ದು ನಾನು. ಸೊ ಬಂದಿರೋದು ಎಷ್ಟು ಬಂದಿದೆ ಹೇಗಿದೆ ಅನ್ನೋದನ್ನ ಚೆಕ್ ಮಾಡಿ ಕೌಂಟ್ ಮಾಡೋಣ ಯಾವ ತರ ಇದೆ ಅಂತ. ಬನ್ನಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ರಿಯಲ್ ಆದ ಲೀವ್ಸ್ ಅನ್ನೇ ನೋಡ್ತಾ ಇದೀವೇನೋ ಅನ್ನೋ ತರ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಟೋಟಲ್ 6 ನಾನು ಬುಕ್ ಮಾಡಿದ್ದು. ನೋಡ್ತಾ ಇರ್ಬೋದು. ಸೊ ನೋಡ್ತಾ ಇದ್ದೀರಲ್ವಾ, 6ಅನ್ನೇ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ಚೆಕ್ ಮಾಡೋಣ. 1 1 2 3 4 5 6, ಟೋಟಲ್ 6 ಬಂದಿದೆ. ಇದನ್ನ ಮಧ್ಯದಲ್ಲಿ ಮಡಚಿ ಈ ತರ ಫೋಲ್ಡ್ ಮಾಡಿ ಕಳ್ಸಿದ್ದಾರೆ. ತುಂಬಾ ಚೆನ್ನಾಗಿದೆ 6 ಕೂಡ. ಇದರ ಸೈಜ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಒಂದು ಲೀವ್ಸ್ ಅನ್ನ ನೀವು ಪರ್ಚೇಸ್ ಮಾಡಿದ್ರೆ ಮನೆಯಲ್ಲಿ ವಿಂಡೋಸ್ ಗಳಿಗೆ ಡೆಕೋರೇಷನ್ ಮಾಡ್ಕೊಳ್ಬೋದು, ಅಥವಾ ಮನೆಯಲ್ಲೇ ನೀವು ಯಾವುದೇ ಒಂದು ಪ್ಲಾಂಟ್ಸ್ ಗಳನ್ನ ಹಾಕಿ ಮನೆಯನ್ನ ಡೆಕೋರೇಷನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ. ಮನೆಯಲ್ಲಿ ಈ ಒಂದು ಆರ್ಟಿಫಿಷಿಯಲ್ ಆದಂತ ಲೀವ್ಸ್ ಗಳನ್ನ ಬೆಳೆಸಿ ಮನೆ ಡೆಕೋರೇಷನ್ ಮಾಡೋದಕ್ಕೆ ಕೆಲವೊಂದು ಒಣಗೋಗುತ್ತೆ. ಆರ್ಟಿಫಿಷಿಯಲ್ ಆದಂತ ಲೀವ್ಸ್ ಗಳನ್ನ ತಗೊಂಡು ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡ್ಕೊಳ್ಬಹುದು. ಹೆಣ್ಮಕ್ಳು ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು, ಇದನ್ನ ನೀವು ಯಾವ್ದಕ್ಕಾರು ಯೂಸ್ ಮಾಡ್ಕೊಂಡು ಅದೇ ಒಂದು ಚೇಂಜಸ್ ಗಳನ್ನು ಕೂಡ ಮಾಡ್ಕೊಳ್ಬಹುದು. ಕಿಚನ್ಗೂ ಕೂಡ ಡೆಕೋರೇಷನ್ ಮಾಡ್ಕೊಳ್ಬಹುದು ಇದನ್ನ ಉಪಯೋಗಿಸ್ಕೊಂಡು. ಇಲ್ಲ ಅಂತ ಹೇಳಿದ್ರೆ ವಿಂಡೋಸ್ ಗಳಿಗೆ ಡೆಕೋರೇಷನ್ ಮಾಡ್ಕೊಳ್ಬಹುದು. ಯಾವ ತರ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಕೊಂಡು ಡೆಕೋರೇಷನ್ ಮಾಡ್ಕೊಳ್ಬಹುದು. ಸೊ ಬಂದಿರುವಂತ ಆರ್ಡರ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಲೀವ್ಸ್ ಗಳು ಕೂಡ ಅಷ್ಟೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದೊಂದು ಕೂಡ ರಿಯಲ್ ಆದ ಲೀವ್ಸ್ ಅನ್ನೋ ತರನೇ ಕಾಣಿಸ್ತಾ ಇದೆ. ಈ ಒಂದು ಆರ್ಡರ್ಗೂ ಕೂಡ ಅಷ್ಟೇ 10 ಔಟ್ ಆಫ್ 10 ಅನ್ನ ಕೊಡ್ಬೋದು. ಈ ಒಂದು ಆರ್ಡರ್ ಅನ್ನು ಅಷ್ಟೇ ಕಣ್ಮುಚ್ಕೊಂಡು ತಗೊಳ್ಬೋದು. ಆರ್ಡರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ ಆರ್ಡರ್ ನಾನು ಯಾವ್ದು ಬುಕ್ ಮಾಡಿದ್ದು ಅಂತ ಸೈಡಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಹಾಕಿರ್ತೀನಿ, ಚೆಕ್ ಮಾಡಿ ಯಾವ್ದು ಅಂತ. ಈ ಒಂದು ಆರ್ಡರ್ ಅನ್ನ ನಾನು ಬುಕ್ ಮಾಡಿದ್ದು, ಬಟ್ ಮೀಶೋದವರು ಈ ಒಂದು ಆರ್ಡರ್ ನ ಬದಲಿಗೆ ಯಾವ್ದೋ ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೂಡ ಕಳ್ಸ್ಕೊಟ್ಬಿಟ್ಟಿದ್ದಾರೆ. ಬಟ್ ಏನು ಅದು, ಯಾವ್ದು ಈ ತರ ಬಂದಿದೆಯಲ್ಲ ಸರ್ಟಿಫಿಕೇಟ್ ಅಂತ ನಿಮ್ ಮುಂದೆನೆ ಓಪನ್ ಮಾಡಿ ನೋಡೋಣ. ನನ್ಗೂ ಕೂಡ ಎಕ್ಸೈಟ್ ಆಗಿತ್ತು, ಬಟ್ ಆದ್ರೂ ಕೂಡ ನಿಮ್ ಜೊತೆನೆ ಓಪನ್ ಮಾಡಿ ಶೇರ್ ಮಾಡೋಣ ಅಂತ ವಿಡಿಯೋನ ಮಾಡ್ತಾನೆ ಓಪನ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಯಾವ್ದಪ್ಪ ಸರ್ಟಿಫಿಕೇಟ್ ಬಂದಿದೆ ಅಂತ ಹೇಳಿದ್ರಲ್ಲ ಮೇಡಮ್, ಯಾವ್ದು ಅದು, ಹೇಗಿದೆ ಅಂತ. ಆ ಒಂದು ಆರ್ಡರ್ ಅನ್ನೇ ನಿಮ್ ಜೊತೆ ಶೇರ್ ಮಾಡ್ಬೇಕಂತ ನಾನು ಕೂಡ ಲಾಸ್ಟ್ ಅಲ್ಲಿ ಇಟ್ಕೊಂಡಿದ್ದೆ, ಯಾವ್ದಪ್ಪ ಇದು ನೋಡೋಣ ಅಂತ. ಕೂಡ ತುಂಬಾ ಎಕ್ಸೈಟ್ ಆಗಿದೆ, ಯಾವ್ದಪ್ಪ ಇದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ತರ ಇದೆಯಲ್ಲ, meesho ಕಡೆಯಿಂದ ಏನಾದ್ರು ನನ್ಗೆ ಪ್ರೈಸ್ ಏನಾರ ಬಂದಿದ್ಯಾ, ಏನಾದ್ರು ಸರ್ಟಿಫಿಕೇಟ್ ಕೊಟ್ಟಿದಾರಾ ಅಂತ ನಂಗೂ ಕೂಡ ಕುತೂಹಲ ಇದೆ. ಸೊ ಬನ್ನಿ ನೋಡೋಣ ಏನಿದೆ ಅಂತ. ಸೊ ಇಲ್ಲಿ ಓಪನ್ ಮಾಡಿದೀನಿ, ಒಳಗಡೆ ಯಾವ ಸರ್ಟಿಫಿಕೇಟ್ ಇದೆ ಏನು ಅಂತ ನನ್ಗೂ ಕೂಡ ಎಕ್ಸೈಟ್ ಆಗಿದೆ. ಬನ್ನಿ ನೋಡೋಣ.
ಏನಪ್ಪಾ ಸರ್ಟಿಫಿಕೇಟ್ ಇಷ್ಟು ಉದ್ದ ಇದೆ ಅಲ್ಲ ಅಂತ ನೋಡ್ತಾ ಇದ್ದೀರಾ? ನನ್ಗೂ ಕೂಡ ಆಶ್ಚರ್ಯ ಆಯ್ತು. ಇದು ಸರ್ಟಿಫಿಕೇಟ್ ಅಲ್ಲ. ಸೊ ಇದು ಸರ್ಟಿಫಿಕೇಟ್ ಅಲ್ಲ, ಏನಂತ ತೋರ್ಸ್ಕೊಡ್ತೀನಿ ತಡೀರಿ. ನಾನು ಆರ್ಡರ್ ಬುಕ್ ಮಾಡಿದ್ನಲ್ಲ, ಅದರದ್ದು ಈ ರೀತಿಯಾದಂತ ಫೋಲ್ಡಿಂಗ್ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ವಾ? ನಾನು ಆರ್ಡರ್ ಬುಕ್ ಮಾಡಿದ್ನಲ್ಲ, ಅದನ್ನ ಈ ರೀತಿಯಾದಂತ ಫೋಲ್ಡಿಂಗ್ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸೊ ಅದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ತರ ಇದೆಯಲ್ಲಪ್ಪಾ ಅಂತ ಅನ್ಕೊಂಡೆ ನಾನು ಕೂಡ. ಸೊ ನೋಡ್ತಾ ಇರ್ಬೋದು, ಆರ್ಡರ್ ಕೂಡ ಅಷ್ಟೇ, ನೀವು ಇಮೇಜ್ ಅಲ್ಲಿ ನೋಡ್ದಾಗೇನೆ ಸೇಮ್ ಕಳ್ಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಈ ಒಂದು ಮನೆಗಳಿಗೆ ನೀವು ಈ ರೀತಿಯಾದಂತಹ ಒಂದು ಡೆಕೋರೇಷನ್ ಅನ್ನ ಮಾಡ್ಸಿರೋದಿಲ್ಲ, ಅಂದ್ರೆ ವಾಲಲ್ಲೇ ಕೆಲವರು ಮಾಡ್ಸಿರ್ತಾರೆ. ಈ ರೀತಿಯಾದಂತ ಲೈಟಿಂಗ್ಸ್ ಎಲ್ಲ ಹಾಕಿ, ಪಾಟ್ಸ್ ಎಲ್ಲ ಮಡಗಿ, ಪಾಟ್ಸ್ ಎಲ್ಲ ಇಟ್ಟು ತುಂಬಾನೇ ಡಿಸೈನ್ ಕೂಡ ಮಾಡಿರ್ತಾರೆ. ಬಟ್ ಈ ರೀತಿಯಾದಂತಹ ಜಸ್ಟ್ ಇಮೇಜ್ ಇದು, ಈ ಒಂದು 3D printing image ಅನ್ನ ನೀವು ಜಸ್ಟ್ ಮನೆಯಲ್ಲಿ ಪ್ಲೈನ್ ಆಗಿರುವಂತ ಗೋಡೆಗಳಿಗೆ ಹಾಕಿದ್ರು ಸಾಕು, ನೀವು ರಿಯಲ್ ಆಗಿ ಗೋಡೆನಲ್ಲೇ ಮಾಡ್ಸಿದಿರೇನೋ ಅನ್ನೋ ತರ ಕಾಣಿಸುತ್ತೆ. ಅಷ್ಟೇ ಚೆನ್ನಾಗಿದೆ ಆರ್ಡರ್ಗಳು, ತುಂಬಾನೇ ಇಷ್ಟ ಆಯ್ತು ನನ್ಗಂತೂ. ನೀವು ರಿಯಲ್ ಆಗಿ ಮಾಡ್ತೀವಿ ಅಂತ ಹೇಳಿದ್ರೆ ತುಂಬಾನೇ ತುಂಬಾ ಕಾಸ್ಟ್ ಕೂಡ ಆಗತ್ತೆ. ಬಟ್ ಈ ರೀತಿಯಾದಂತ ಪಿಕ್ ಅನ್ನ ತೆಗೆದು ಜಸ್ಟ್ ನೀವು ವಾಲ್ಗೆ ಪೇಸ್ಟ್ ಮಾಡೋದಷ್ಟೇ, ರಿಯಲ್ ಆದಂತ ಡಿಸೈನ್ ಅನ್ನೇ ಮಾಡ್ಸಿದಿರೇನೋ ಗೋಡೆಗೆ ಅನ್ನೋ ತರ ಕಾಣಿಸುತ್ತೆ. ಸೊ ಇದನ್ನ ಒನ್ ಬೈ ಒನ್ ಕಟ್ ಮಾಡಿ ಯಾವ ತರ ಪೇಸ್ಟ್ ಮಾಡೋದು ಅನ್ನೋದನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋಸ್ ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನ್ ಯಾವ್ದೋ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅಂತ ತಿಳ್ಕೊಂಡಿದ್ದೆ ಇದನ್ನ, ಬಟ್ ಓಪನ್ ಮಾಡಿ ನೋಡ್ದಾಗ್ಲೇನೆ ಗೊತ್ತಾಗಿದ್ದು ಈ ತರ ಇದೆ ಅಂತ. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಗೆ ನಾನು ಮತ್ತೆ ಸಿಗ್ತೀನಿ. Thanks for watching.